ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ ಅದಕ್ಕ ಪ್ರಥಮದಲ್ಲಿ ಬಂದು
ಸಲ್ಲಿಸುತ್ತ ಹಾ ಹಾ ಪ್ರಥಮದಲ್ಲಿ ಬಂದು
ಸರ್ವ ಮಂಗಳ ಮಾಂಗಲ್ಯೇಶ್ವರ ಸರ್ವಾರ್ಥ ಸಾಧಿಕೆ, ಸರ್ವ ಮಂಗಳ ಮಾಂಗಲ್ಯೇಶ್ವರ ಸರ್ವಾರ್ಥ ಸಾಧಿಕೆ ತ್ರಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ ನಾರಾಯಣಿ ನಮೋಸ್ತುತೆ ನಾರಾಯಣಿ ನಮೋಸ್ತುತೆ ಎನ್ನುತ್ತ ಪ್ರಥಮದಲ್ಲಿ ಬಂದು ಯಾವ ಅಖಿಲ ಕರ್ನಾಟಕ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕಿನ ಚಿಂಚಲಿಯ ಗ್ರಾಮದಲ್ಲಿ ಆರಾಧ್ಯ ದೇವಿಗೆ ನೆಲೆಸಿ ಭಕ್ತರ ಭವಬಂಧನವನ್ನು ದೂರು ಮಾಡಿರ್ತಕ್ಕಂಥ ಯಾವ ನನ್ನ ತಾಯಿಯಾಗಿರತಕ್ಕಂಥ ಮಾಯಕ್ಕ ದೇವಿ ಪವಿತ್ರಡದವರ ಶರಣಾರ ಬಿಂದುಕ್ಕಾದರೂ ಕೂಡ ನತಮಸ್ತಕನಾಗಿ, ಅದೇ ರೀತಿಯಾಗಿ ಎಲ್ಲಾ ಧರ್ಮದವರಿಗೂ ಎಲ್ಲಾ ಕುಲದವರಿಗೂ ಭೇದವನ್ನು ಮಾಡದೆ ತಾಯಿಯಾಗಿ ನೆಲೆಸಿ, ಹೌದಿಲ್ಲ, ಸವದತ್ತಿಯ ಗುಡ್ಡದಲ್ಲಿ ಈಗ ಆಸನಗೈದಿರತಕ್ಕಂಥ ನನ್ನ ರೇಣುಕಾದೇವಿ ಪಾದಕ್ಕಾದರೂ ಕೂಡ ವಂದನೆಗಳನ್ನು ಹೇಳಿ, ಅದೇ ರೀತಿಯಾಗಿ ಕಾಜಿನ ಕಂಬದಲ್ಲಿ ದರ್ಶನವನ್ನು ತೋರಿರ್ತಕ್ಕಂಥ ಬೇಡಿದಂತ ಭಕ್ತರಿಗೆ ಬೇಕಾದ್ದನ್ನು ಕೊಟ್ಟಿರ್ತಕ್ಕಂಥ ಗತ್ತರಿಗೆಯ ಗ್ರಾಮದಲ್ಲಿ ವಾಸವಾಗಿರತಕ್ಕಂಥ ನನ್ನ ಭಾಗ್ಯವಂತಿ ದೇವಿ ಪವಿತ್ರದವರಿಗೆಲ್ಲಾದರೂ ಕೂಡ ನೂರೊಂದು ಸಾರಿ ನತಮಸ್ತಕನಾಗಿ, ಹೌದಿಲ್ಲ, ಅದೇ ರೀತಿಯಾಗಿ ಮನೆ ದೇವತೆಯಾಗಿರ್ತಕ್ಕಂಥ ಅಖಿಲ ಕರ್ನಾಟಕ ಬೆಳಗಾವಿ ಜಿಲ್ಲಾ ಗೋಕಾಕ್ ತಾಲೂಕಿನ ಸುಕ್ಷೇತ್ರವಾಗಿರತಕ್ಕಂಥ ಉದಗಟ್ಟಿಯ ಗ್ರಾಮದಲ್ಲಿ ಗ್ರಾಮ ದೇವತೆಯಾಗಿ ನೆಲೆಸಿ ಭಕ್ತರ ಉದ್ಧಾರ ಮಾಡಕ ದರಗಿಳಿದು ಬಂದಿರತಕ್ಕಂಥ ನನ್ನ ಉದ್ದಮ ದೇವಿ ಪವಿತ್ರ ಪಾದಾರ ಬಂದುಕಾದರೂ ಕೂಡ ಹಣೆ ಮನಿದು, ಹೌದಿಲ್ಲ.
ಸಾಬಿಕೆ ಸಾಬಿಕೆ ಎನ್ನುತ್ತ ಏನಾಯ್ತ್ರಿವ? ಯಾರು ನನ್ನವ್ವ? ಹೌದಾ? ಯಾರಪ್ಪ? ಹೌದಾ? ವಂದನೆಗಳೇ ಮಾಡುತ್ತ ಯಾರ ನನ್ನವ್ವ? ಹೌದೌದ್ರಿಪ್ಪ, ಹೌದೌದು. ಹೌದು. ಯಾರ ನನ್ನವ್ವ? ಉದಗಟ್ಟಿ ಉತ್ತಮಗ. ಹೌದೌದು.
ಅದೇ ರೀತಿಯಾಗಿ ಇವತ್ತಿನ ದಿವಸ ಕಾರ್ಯಕ್ರಮಕ್ಕೆ ಕಾರಣೀಕರ್ತಳಾಗಿರತಕ್ಕಂಥ, ಜಾತ್ರೆಗೆ ಕಾರಣೀಭೂತಳಾಗಿರತಕ್ಕಂಥ ಯಾವ ನನ್ನ ಘಟಪ್ರಭೆಯ ತೀರದಲ್ಲಿ ವಾಸವಾಗಿರತಕ್ಕಂಥ ಮುಸುಬುಬ್ಬಿಯ ಗ್ರಾಮದಲ್ಲಿ ಆಸನಗೈದಿರತಕ್ಕಂಥ ತಾಯಿ ಲಕ್ಕಮ್ಮ ದೇವಿ ಕಪ್ಪಲಿ ಬಂದಿಲ್ಲಿ
ಏನಾಗ್ಯದ್ರಿವ? ಯಾರಿಪ್ಪ? ಹೌದು.
ಮರಣ ಹೊಂದಿದಕ್ಕಾಗಿ ಕಪಲಾದೇವಿ ಅಂತ ಹೇಳಿ ಹೆಸರು ಪಡೆದು ಕಪಲಾದೇವಿಯ ಜಾತ್ರಾ ನಿಮಿತ್ತವಾಗಿ ಇವತ್ತಿನ ದಿವಸ ಎರಡು ಕಲಾ ಸಂಘಗಳನ್ನು ಸವಸುದ್ದಿ ಗ್ರಾಮಸ್ಥರು ಬರಮಾಡಿಕೊಂಡಾರ,
ಎರಡು ಸಂಘ ಊರಿಗೆ ಬರಿ ಮಾಡಿಕೊಂಡಾರ.
ಹೌದಿಲ್ಲೋ? ಆ ಎರಡು ಕಲಾ ಸಂಘ ಯಾವ್ಯಾವ ಯಾವ್ಯಾವ ತಾಲೂಕು ಬಿಟ್ಟು ಬಂದಾವು, ಯಾವ್ಯಾವ ಊರ್ ಬಿಟ್ಟು ಬಂದಾವು, ಏನೇನ್ ಮಾಡ್ಬೇಕಾಗೈತಿ,
ಹೌದು. ಯಾವ್ಯಾವ ಜಿಲ್ಲಾ ಯಾವ್ಯಾವ ತಾಲೂಕು ಬಿಟ್ಟು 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 ಹೇಳ್ರಿವ.
ಹೌದಿಲ್ಲೋ?
ಹೌದು.
ಈಗಾದ್ರೆ ನಮ್ಮ ಸರಜೋಡಿ ಕಲಾವಂತರಾಗಿರತಕ್ಕಂಥವ್ರು ಹೇಳಿ ಪರಿಚಯ ಮಾಡಿಕೊಟ್ಟಾರ, ಹೌದಿಲ್ಲ?
ಏನ್ ಹೇಳ್ಯಾರಿವ? ಹೌದು ಹೌದಾ?
ಯಾಕಂತಂದ್ರ ಇಲ್ಲಿ ಹೆಂಗಪ್ಪ ಅಂತ ಕೇಳಿದ್ರೆ ಎಲ್ಲಾ ಊರಾಗ ಮತ್ತೆ ಎಲ್ಲಾ ಕಮಿಟಿ ಅವ್ರ ಹಿಂಬಾಲ ಹಾಡಿಕೆ ಮಾಡೋದನ್ನ ಬೇರೆ, ಸವಸುದ್ದಿ ಊರಾಗ ಬಂದು ನಮ್ಮ ಮಹಾದೇವ ಮಾಸ್ತರ ಕೈಯಾಗ ಹಾಡಿಕೆ ಮಾಡೋದನ್ನ ಬೇರೆ,
ಬೇರೆ ನೀವು ಪಾರಾಗೋದು ಬಹಳ ಕಠಿಣ ಐತೆ ತನ್ನ.
ಹೌದಿಲ್ಲ?
ಓದ್ತಾ ನಾವು ಬರ್ಕೊಂತ ತಗೊಂಡ್ ಹೊಟ್ಟ ಜಾಡ್ಸಮ ಜಾಡ್ಸಮ ಮಾಡಿ ಬರ್ತಾನ.
ಅದಕ್ಕಿರ್ಲಿ, ಯಾಕ ಹದಿನೆಂಟು ಪುರಾಣ ಪಂಡಿತರಾಗಿರ್ತಕ್ಕಂಥ, ಹೌದಿಲ್ಲ,
ಆಗ್ಲಿ. ಅವಂದು ಶರೀರನ ಇದ್ರಾಗ ಸಣ್ಣ ಆಗೈತಿ ಹದಿನೆಂಟರಾಗ.
ಸವಸುದ್ದಿ ಗ್ರಾಮದ ಶ್ರೀ ಲಕ್ಷ್ಮೀದೇವಿ ಕಲಾಕಾಯನ ಸಂಘದಲ್ಲಿ ಮುಖ್ಯ ಗಾಯಕರಾಗಿ ಎಂತೆಂತ ಗಂಡ ಹಾಡವ್ರ ನಾತು, ಹೆಣ್ಣು ಹಾಡವ್ರ ನಾತು, ಪುರಾಣಕಾರ ನಾತು, ಹೌದಿಲ್ಲ?
ಎಂತ ಗೊತ್ತಾಗಿಸ್ಬಿಟ್ಟಾರ ಅವರು.
ಹೌದಿಲ್ಲ?
ಹೌದು.
ಅಂತ ಗುರುಗಳಿಗಾದ್ರೂ ಕೂಡ ನಮ್ಮ ಸಂಘದ ವತಿಯಿಂದ ನಮಸ್ಕಾರಗಳನ್ನು ಮಾಡಿ
ಮಾವ್ಯಾವ ಗುರು ತಾಪಲ ಅವ್ರ ಮುಂದೆ
ಅದಕ್ಕೆ ಇವತ್ತಿನ ದಿವಸ ಹೇಳ್ಬಿಟ್ಟಾರ ಅವ್ರು.
ಏನಂತ ಹೇಳ್ಯಾರ ಇವ?
ಸೂಕ್ಷ್ಮದಾಗ ಹೇಳ್ಯಾರ ನಮಗೆ ಹೆಂಗ್ ಹೇಳ್ಯಾರ ಗೊತ್ತೇನ?
ಹೆಂಗ ಹೇಳ್ಯಾರ?
ಯಪ್ಪ ಮುತ್ತು ಬಹಳ ತಕ ಮಾತಾಡ್ಕೋತ ನಿಲ್ಲುವಂಗಿಲ್ಲ, ನಾನು ಅಲ್ಲಿ ಬರಾಕ್ ಹಚ್ಚ ಬ್ಯಾಡ, ಶಾರ್ಟ್ಕಟ್ನ್ಯಾಗ ಮಾತಾಡ್ಬೇಕು. ಮೂವತ್ತರಿಂದ ಮೂವತ್ತೈದು ನಿಮಿಷನ್ಯಾಗ ನಿಮ್ ಸಣ್ಣ ಮುಗಿಬೇಕ.
ಹೌದು.
ಕೂಡಿರ್ತಕ್ಕಂಥ ದೈವಕ್ಕೂ ವಜ್ಜಿ ಆಗಿರಬಾರ್ದು. ಹಂಗ ನೀವು ಕಾರ್ಯಕ್ರಮ ಮಾಡಪ್ಪ, ನಮ್ಮ ಕೈಲಿಂದ ಹೇಳಕ್ ಹಚ್ಚಬೇಡ್ರಿ ಅನ್ನುವಂಥ ಮಾತು ಹೇಳ್ಯಾರ. ಅವ್ರ ಮಾತಿಗೆ ಒಂದು ಮನ್ನಣೆ ಕೊಟ್ಟು, ಹೌದಿಲ್ಲ?
ಮನೆಯಲ್ಲೇ ಕೊಟ್ಟು. ಹೌದು.
ಅದಕ್ಕ ಇವತ್ತಿನ ದಿವಸ ಹೆಂಗಪ್ಪ ಅಂತ ಕೇಳಿದ್ರ, ಸರಜೋಡಿ ಕಲಾವಂತರು ಗಂಡ ಹಾಡಾಕ್ ಬಂದಾರ, ನಾವು ಹೆಣ್ ಹಾಡಾಕ್ ಬಂದಾರ, ಈಗಾಗಲೇ ಹುಡುಗಂತ ನಮಗ್ ಕರ್ದಾರ ಅವ್ರು.
ಹೆಂಗ್ರಿ ಇವ? ಹುಡುಗಿ ತಂದಾರ.
ಹೌದಿಲ್ಲ? ಮತ್ತ ಯಾಕಂತಂದ್ರ ಹುಡುಗ ಯಾರ ನಮ್ಮನ್ನ ಹುಡುಗಿನ ಮಾಡ್ಯಾರ,
ಹೌದ. ಅವ್ರ ಹುಡುಗ ಯಾರ, ನಾವು ಹುಡುಗಿ ಆಗಿದೀವಿ.
ಹೌದಿಲ್ಲ?
ಹೌದಾ?
ಈಗ ಸರಜೋಡಿ ಕಲಾವಂತರು ಯಾರಪ್ಪ ಅಂತಂದ್ರ ಸುಲ್ತಾನ್ಪುರ ಗ್ರಾಮದ ಹುಕ್ಕೇರಿ ತಾಲೂಕಿನ ಬೆಳಗಾವಿ ಜಿಲ್ಲಾದ ರಾಮಲಿಂಗೇಶ್ವರ ಡೊಳ್ಳು ಕಲಾಗಾಯನ ಸಂಘ ಬಂದ ಗಂಡ ಹಾಡಾಕ ಪ್ರಸಿದ್ಧ ಕಲಾವಂತರು.
ಅದೇ ಹೇಳಿಲ್ಲ, ಅವ್ರ ಹುಡುಗ ಯಾರ, ನಾವು ಹುಡುಗಿ. ಇದು ನಮ್ಮ ಒಟ್ಟು ಗಂಡಸರ ಡ್ರೆಸ್ ಅದಾವ, ಹುಡುಗ ಹೆಂಗಸರ ಡ್ರೆಸ್ ಹಾಕೋ ನಾನು.
ಆ ಡ್ರೆಸ್ ಯಾಕೆ ನಿನ್ನ ಚಿಂತ?
ಅಂದ್ರ ನೀವು ಅಂದಿರ್ಲ ಮತ್ತ.
ಏ ಗಂಡನ ಪಾತ್ರ ಮಾಡಕ್ ಬಂದಾರ ಅಂದ್ರೆ ನೀ ಡ್ರೆಸ್ ಪ್ರೆಸ್ ವಿಚಾರ ಮಾಡುವಂತ ಅವಶ್ಯಕತೆ ಇಲ್ಲ.
ಮತ್ ನಾ ಹೆಣ್ಮಕ್ಳ ಪಾತ್ರ ಹಾಕಿನಿ ಅಂದ್ರೆ ಗಂಡಸರ ಡ್ರೆಸ್ ಅನ್ನೋದವಲ್ಲ.
ಹಿಂಗ ನನಗೆ ತಿಳಿವಾತ್ ನೋಡಿ ನಿಂದ.
ಹ್ಮ್, ಅದನ್ನ ಕೇಳಿ ನಾ ಹೊಚ್ಚು ಇಡ್ಸ್ಬೇಡ್ರಿ, ಹೊಚ್ಚು ಕೂತವ್ರಿ ಪಾಪ ನೀವು.
ಅದಕ್ಕಿರ್ಲಿ, ಏನ್ ಹೊಚ್ಚ ಯಾಕಂದ್ರೆ ಸೌಸದ್ದಿ ಗ್ರಾಮಪ್ಪ ಅಂತಂದ್ರ ಹದಿನೆಂಟು ಪುರಾಣ ಅರ್ಧ ಕುಡ್ಕೊಂಡಿರ್ತಕ್ಕಂಥ ಜ್ಞಾನ ಪಂಡಿತರು ಇಲ್ಲಿದಾರು.
ಹಾ ಹಾ. ಯಾರ್ರಿ?
ಹದಿನೆಂಟು ಪುರಾಣ ಅರ್ಧ ಕುಡ್ಕೊಂಡಿರ್ತಕ್ಕಂಥ ಜ್ಞಾನ ಪಂಡಿತರ ಸವಸುದ್ದಿ ಗ್ರಾಮದಾಗ ಅದಾರ,
ಇವ್ರ ಅದಾರ್ಲ, ಮೊದಲೇ ಹೇಳ್ಯಾರಲ್ಲ, ಮತ್ತೆ ಕೊಳೆ ಹೇಳ್ತೀರಿ?
ಹೌದಿಲ್ಲ?
ನಾ ಅವ್ರಿಗೆ ಅಂದ ಆಮಲ.
ಅದಕ್ಕೆ ಇವತ್ತಿನ ದಿವಸ ಹೆಂಗಪ್ಪ ಅಂತ ಕೇಳಿದ್ರೆ ಅವರು ಒಂದು ಸ್ತೋತ್ರ ಮಾಡ್ಯಾರ, ನಾವು ಒಂದು ಸ್ತೋತ್ರ ಮಾಡೀವಿ, ಹೌದಿಲ್ಲ?
ಮಾಡಿದಿರ್ಲ. ಹೌದು.
ಅವರು ಬಂದು ಯಾವ ರೀತಿ ಸ್ತೋತ್ರ ಮಾಡ್ಯಾರ, ನಾವು ಬಂದು ಯಾವ ರೀತಿ ಸ್ತೋತ್ರ ಮಾಡಪ್ಪ ಅಂತಂದ್ರೆ ಶಾರ್ಟ್ಕಟ್ನ ಮಾತಾಡ್ಬೇಕಾಕೈತಿ.
ಹೌದು, ಭಾಳ ಮಾತಾಡಿ ದೈವ ಖುಷಿ ಆಗೋದು ಬೇಡ.
ಹೇಳ್ರಿ ಅವ್ರ ಹಾಡಿನ ರೂಪದಾಗ ಹೇಳ್ಯಾರ. ಏನ್ ಹೇಳ್ಯಾರಪ್ಪ ಅಂತಂದ್ರ ವರ ಪುರಾಣ ಗಲಗಲಿ ಅವರು ಬರೆದಿರ್ತಕ್ಕಂಥ ಹದಿನೆಂಟರ ಸಟ್ಟಿನ್ಯಾಗ ತೊಂಬತ್ತೊಂದು ತೊಂಬತ್ತೆರಡನೇ ಪುಟದಾಗ ವಿಷಯ ಹಾಡ್ಯಾರ ಅವ್ರ,
ಏನು ಹೇಳ ನೀವು? ಗುಳಿ ತೊಂಬತ್ತೊಂದು ತೊಂಬತ್ತೆರಡತ್ತ.
ಹೌದಿಲ್ಲ? ಮತ್ತ ಆ ಪುಟದಾಗ ವಿಷಯ ಹಾಡ್ಯಾರು.
ಹೌದಾ?
ಆದ್ರ ಪುರಾಣದಾಗ ಹೆಂಗೈತಿ ಗೊತ್ತೈತೇನು?
ಏನಾಯ್ತು ಪುರಾಣದಾಗ?
ಅವ್ರು ಹೇಳ್ರಿ, ಅವ್ರೇನ್ ಹೇಳ್ರು?
ಏನ್ ಹೇಳ್ಯಾರ?
ಮಾದೇವನ ಮುಖದಿಂದ ವಿನಾಯಕ ಹುಟ್ಟ್ಯಾನ, ಅವನಿಗೆ ಐದು ನಾಮಗಳು ಬಂದಾವ, ಅವನ ಪೂಜೆ ಮಾಡಿದ್ರ ವಿಘ್ನ ಪರಿಹಾರ ಆಕೈತಿ, ಅವನ ಪೂಜೆ ಮಾಡದಿದ್ರ ವಿಘ್ನ ಬರ್ತೈತಿ ಅನ್ನುವಂತ ಮಾತು ಹೇಳ್ಯಾರ ಅವ್ರು,
ಹೌದಾ? ಈ ಪರಿಹಾರ ಆಗೋದಿಲ್ಲ.
ಹೌದಿಲ್ಲ?
ಇಲ್ಲಿ ಕೂತಾನ ನೀವು ಯಾವ ಗಣಪತಿ?
ಯಾರ
ಇಲ್ಲಿ ಇಲ್ಲಿ ಅಲ್ಲಿ ಕೂತಾನ, ಈ ಚಿತ್ರದಾಗ ಅದಾನ್ರಲ್ಲ ಇವು ಅಲ್ರಿ, ಅಲ್ಲಿ ಕೂತಾನ್ರಿ ಅದು.
ನನಗ ಅಟ್ಟು ಗೊತ್ತಾಗುಲ್ಲ ಮರ,
ಆಗಲಿ ಆಗಲಿ, ಮುಂದೆ ನೋಡೋಣ, ಬರ್ತಾನ ಅವ ಒಬ್ಬ ಸಂದಿಗೆ.
ಹೌದಿಲ್ಲ?
ಆಗಲಿ.
ಅದಕ್ಕೆ ಇವತ್ತಿನ ದಿವಸ ಅವ್ರೇನ್ ಹೇಳ್ರಿ ಗೊತ್ತೈತೇನ?
ಹೆಂಗ? ಏನ್ ಹೇಳ್ಯಾರ?
ಒಂದ ಒಂದ್ ಲೆಕ್ಕ ಕೇಳ್ಯಾರ ಅವ್ರು. ಹೆಂಗ್ ಹೇಳ್ಯಾರು?
ಶಾನ್ಯಾರ್ದಾರ ಅವ್ರು.
ಒಂದು ಭಜನಾನಲ್ಲಿ, ಒಂದು ಕೀರ್ತನಲ್ಲಿ, ಒಂದು ಡೊಳ್ಳಿನ ಪದಾನಲ್ಲಿ, ಒಂದು ಗೀಗಿ ಪದಾನಲ್ಲಿ, ಒಂದು ಚೌಡಿಕೆ ಕಾರ್ಯಕ್ರಮದಲ್ಲಿ, ಒಂದು ಸಾವಿರಕ್ಕೆ ಕಾರ್ಯಕ್ರಮದಲ್ಲಿ, ಒಂದು ಯಜ್ಞದ ಕಾರ್ಯಕ್ರಮದಲ್ಲಿ, ಒಂದು ಬೇಕಾದಂತ ಕಾರ್ಯಕ್ರಮದಲ್ಲಿ
ಒಂದು ನಾಟಕನಾಗ್ಲಿ, ಒಂದು ಗಿಗಿ ಪದನಾಗಲಿ,
ಏನೋ ನಡೆದ್ರು ಕೂಡ ಪ್ರಥಮದಾಗ ಗಣಪತಿನ ಪೂಜೆ ಮಾಡಿದ್ರೆ ಬಂದಿರತಕ್ಕಂತ ಕಷ್ಟ ಪರಿಹಾರ ಹೋಗತ್ತೆ ಅಂತೇಳಿ ಹಾಡ್ಯಾರ ಅವ್ರು, ಹೌದಲ್ಲ? ಮತ್ತೆ ಒಪ್ಪುವಂತ ಮಾತ
ಹೌದೌ. ಒಪ್ಕೋದ್ರಿ,
ಒಪ್ಪುವಂತ ಮಾತ ಅಭ್ಯಂತರ ಇಲ್ಲ.
ಏನು ತಕರಾರಿಲ್ಲ.
ಆದ್ರ ನಾಯೊಂದ್ ಪುರಾಣದಾಗ ಒಂದ್ ಸ್ವಲ್ಪ ಓದೇನಿ, ಏನ್ ಹೇಳ್ದೇನಿ ಗೊತ್ತೈತೇನ? ಆ ಪುರಾಣದಾಗ ಹೆಂಗೈತಿ ಗೊತ್ತೈತೇನ?
ನಿಮ್ಮದು ಯಾವ ಪುರಾಣ?
ಒಬ್ಬ ರಾಜ ಏನ್ ಮಾಡ್ಯಾನಪ್ಪ ಅಂತಂದ್ರ, ಇವ್ರೇನ್ ಹೇಳ್ರು, ಪ್ರಥಮದಾಗ ಗಣಪತಿನ ಪೂಜೆ ಮಾಡ್ಬೇಕಂದ್ರ ಇವ್ರ ಗಣಸ ಒಬ್ಬ ರಾಜ ಏನ್ ಮಾಡ್ಯಾನಪ್ಪ ಅಂತಂದ್ರ ಪ್ರಥಮದಾಗ ಲಕ್ಷ್ಮಿನ ಪೂಜೆ ಮಾಡ್ಯಾನು, ಎರಡ್ ನಂಬರ್ ಗಣಪತಿನ ಪೂಜೆ ಮಾಡ್ಯಾನು.
ಹಾ ಹಾ. ಪೂಜೆ ಮಾಡ್ಬೇಕಾಗ. ಹಾ ಹಾ.
ಮತ್ತ ತಾವ್ ಯಾಕೆ ಪ್ರಥಮದಾಗ ಗಣಪತಿನ ಪೂಜೆ ಮಾಡ್ಲಿಲ್ಲ, ಲಕ್ಷ್ಮಿನ ಯಾಕೆ ಪ್ರಥಮ ಪೂಜೆ ಮಾಡಿದ?
ಇಲ್ಲಿ ನೋಡಿ ಹೈತೈತಿ ನೋಡಿ ಹಿಂಗ.
ಹೌದಿಲ್ಲ?
ಅದಕ್ಕ ಹೇಳ್ಯಾರ ಗುಳಿಯ, ಕೆನಕೂತಕ ಜಗಳಲತ್ತ, ಉಳ್ಕೂತಕ ಬಸರಲತ್ತ.
ಹಾ, ಅದಕ್ಕಿರ್ಲಿ, ಈಗ ಚಾಲು ಆಗೈತಿ.
ಹಾ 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 ಇನ್ನು ಚಾಲು ಅಕ್ಕ ಇನ್ನ ಬಾಳ ಅದಾವ ಯಪ್ಪ, ನೀವು ಹಿಂಗ ಕಪ್ ಕೊಡ್ರಿ ನೋಡುನು.
ಅದಕ್ಕ ಯಾಕತ್ ಕೇಳು ಹೇಳ್ರಿ.
ಹಾ ಹಾ ಏನಾಗೈತಿವ?
ಅವ್ರೇನ್ ಹೇಳ್ರಪ್ಪ ಅಂತಂದ್ರ ಮೂಡಲಗಿ ತಾಲೂಕು ನೂತನವಾಗಿರತಕ್ಕಂಥ ಮೂಡಲಗಿ ತಾಲೂಕಿನ, ಹೌದಿಲ್ಲ?
ನೂತನ ಹೌದ ಈಗ ಆಗೈತೆ ಹೇಳ್ರಿ ಅದು.
ಹಾ, ಹೊಸಾದಾಗ ಅಂತಲೇ ಹಂಗತ್ತಾರ ಅವ್ರು.
ಅತ್ತಾರ
ಹಾ, ಮೂಡಲಗಿ ತಾಲೂಕಿನ ಸುಣದೋಳಿ ಗ್ರಾಮದ ಲಕ್ಷ್ಮೀದೇವಿ ಕಲಾ ಸಂಘ ಒಂದು ದೊಡ್ಡ ಸಂಘ ಐತಿ. ಹದಿನೆಂಟು ಪುರಾಣ ಹರ್ಕೊಂಡು ಕೊಡದಿರ್ತಕ್ಕಂಥ ಜ್ಞಾನವಂತರದಾರ ತಂದ್ರ ಅವ್ರು.
ದೊಡ್ಡ ಸಂಘ ತಾರ ದೊಡ್ಡ ಸಂಘ ತಾರೋ ಏನ್ ನನಗೆ ಗೊತ್ತಾಗವತ್ತು.
ಯಾಕತ್ತಂದ್ರ ಸುಲ್ತಾನ್ಪುರ ಗ್ರಾಮದ ಕಲಾ ಸಂಘದಟ್ಟ ದೊಡ್ಡ ಸಂಘ ನಾವ್ ಅಲ್ಲ.
ಅಲ್ಲ ಅವ್ರ ಜೋಡಿ
ಸುಮ್ಮ ಏನು ಕಬ್ಬಿನ ಸೀಸನ್ದಾಗ ಕಬ್ಬು ಕಡಿದು, ಹಾಡಿ ಸೀಸನ್ದಾಗ ಹಾಡ ಹಾಡುದು, ಹೌದಿಲ್ಲ?
ಹೌದ ಅವ್ರಿಗೆ ಗೊತ್ತಾಯ್ತ ನಾವು ಕಬ್ಬು ಕಡಿತೀವಿ ಅನ್ನೋದು.
ಮತ್ತೆ ಕಬ್ಬು ಕಡಿಯೋ ಕಂಪನಿ ನಮ್ಮದ,
ಈ ಗಾಡಿ ಹೊಡಿ ಡ್ರೈವರ್ ಇಲ್ಲೇ ಕೂತೈತಿ ಪಾಪ ಬದ್ಯಾಗ.
ಹೌದಿಲ್ಲ?
ಹೌದಾ?
ಯಾಕಂದ್ರ ದೊಡ್ಡ ಕಲಾ ಸಂಘ ನಮ್ಮದಲ್ಲ, ಹೌದಿಲ್ಲ?
ಅಲ್ಲ ಅಲ್ಲದ ಹಾ ಹಾ
ಅದಕ್ಕ ಯಾಕದ ಕೇಳಿದ್ರ ಇವತ್ತಿನ ದಿವಸ ಗಂಡ ಬೆಳಸಾಕ್ ಬಂದಾರ ಅಂದ್ರೆ ಗಂಡನ ಪಾತ್ರ ಮಾಡಕ್ ಬಂದಾರ.
ಹೆಂಗ ಬಂದಾರ
ಸುಣದೋಳಿ ಅವ್ರು ನಾವು ಏನ್ ಹಾಡಕ್ ಬಂದ್ರ ಅಂದ್ರೆ ಹೆಂಡತಿ ಪಾತ್ರ ಮಾಡಕ್ ನಾವು ಬಂದೀವಿ.
ಬಂದೇವಿ.
ತಾಯಿ ಅಂದ್ರ ಶ್ರೇಷ್ಠ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿ ಅಂದ್ರ ಶ್ರೇಷ್ಠ, ಹುಟ್ಟಿರ್ತಕ್ಕಂಥ ಮಗಳಂದ್ರ ಶ್ರೇಷ್ಠ.
ನನಗೆ ಇಲ್ಲೇ ಬಂದಿದ್ದ ಸಂಶಯ ಬರ ಆಯ್ತು ನೋಡು.
ಯಾಕ?
ನೀವು ಹೆಣ್ಮಕ್ಳ ಪಾತ್ರ ಮಾಡಕ್ ಬಂದ್ರಿ, ಗಂಡಸರ ಡ್ರೆಸ್ ಹಾಕ್ಯಾರಿ.
ಹಾ,
ಅವರು ಗಂಡಸರು ಗಂಡಸರು ಪಾತ್ರ ಮಾಡಕ್ ಬಂದಾರ, ಹೆಣ್ಮಕ್ಳ ಡ್ರೆಸ್ ಹಾಕ್ಯಾರ. ಯಾಕ ಹಿಂಗ್ಯಾಕಿದ?
ಇದಕ್ಕೆ ಉತ್ತರ ನಿನಗೆ ಉತ್ತರ ಕೊಡ್ಬೇಕಾದ್ರೆ ನಾ ಏನ್ ಮಾಡ್ಬೇಕಾಗೈತೆ ಹೇಳೇನ?
ಹೆಂಗ
ನಾನು ನಿನ್ನ ಕೈಯಾಗ ಒಂದ್ ಸ್ವಲ್ಪ ದಾಟಿ ಹೋಗ್ಬೇಕಾಕೈತಿ.
ದಾಟೋದ ಆದ್ರೆ ನಮಗ ಕಣ್ಣಾಗ ಮಣ್ಣು ಹೋಗಿಬ್ಯಾಕ, ಅವ್ರ ಕಣ್ಣಾಗ ಹೋಗಿಬ್ಯಾಡ್ರಿ ಅಂತ.
ಎಲ್ಲಿಲ್ಲ ಹಂಗೇನ್ ಮಾಡೋದಿಲ್ಲ.
ಹೆಂಗ
ಒಟ್ಟ ನಾ ಗಂಡ ಹೆಣ್ಮಗಳ ಕರ ಗಂಡಸರ ಡ್ರೆಸ್ ಹಾಕೊಂಡ್ ಬಂದು ಹಾಡಬೇಕಾದ್ರೆ ಒಂದು ಕಾರಣ ಐತಿ.
ಮತ್ ನೋಡೋಣ ಅವಂದ ಏನ್ ಕಾರಣ ಐತಿಲ್ಲ ನೋಡೋಣ. ಗಂಡಸರು ಡ್ರೆಸ್ ಮಾಡ್ತಾರ, ಹೆಣ್ಮಕ್ಳು ಯಾರ ಡ್ರೆಸ್ ಹಾಕೋದು?
ಯಾಕಂದ್ರೆ ನೀ ಕೇಳಿದಕ್ಕಾಗಿಲ್ಲ ನಂದ, ಹೌದಿಲ್ಲ?
ಹಾ ಹಾ ನಾವು ಸರ್ ನಾ ಹುಚ್ಚಿದೇನೆ ಅದಕ್ಕಾಗಿ.
ಇವತ್ತು ನಾ ಹೆಣ್ಮಗಳ ಕರೆ, ಏ ಗದಿಗಪ್ಪನ, ನಾ ಹೆಣ್ಮಗಳ ಕರೆ ಗಂಡಸ್ರ ಡ್ರೆಸ್ ಹಾಕೊಂಡ್ ಬರ್ಬೇಕಾದ್ರ ಗಂಡಸ್ರ ಡ್ರೆಸ್ ಹಾಕೊಂಡ್ ಬಂದು ಡಿಮ್ ಬಡಿಬೇಕಾದ್ರ ಹಾಡ್ಬೇಕಾದ್ರ ಒಂದು ಕಾರಣ ಐತಿ, ಹೌದಿಲ್ಲ?
ಹಂಗ ಅದೇ ನಿಂದು ತಾಕತ್ ಐತಿ. ಹೌದಾ?
ಏನ್ ಕಾರಣಪ್ಪ ಅಂತ ಕೇಳಿದ್ರ,
ಏನಂತ ಕಾರಣ?
ಪುರಾಣದಾಗ ರಾಧಾದೇವಿ ಮಲ್ಕೊಂಡಿರತಕ್ಕಂತ ಸಂದರ್ಭದೊಳಗ ಗೋಪಿಕಾ ಸ್ತ್ರೀಯರು ಪುರುಷರ ವೇಷವನ್ನು ಧಾರಣ ಮಾಡಿಕೊಂಡು, ಪುರುಷರ ವೇಷ ಅಂದ್ರೇನ?
ಹೌದು, ಪುರುಷರ ಅಂದ್ರೆ ಏನ?
ಪುರುಷರ ವೇಷ ಅಂದ್ರೆ ಪ್ಯಾಂಟ್ ಆಗಿರ್ಬೋದು, ದೋತ್ರ ಆಗಿರ್ಬೋದು, ಟೆಪ್ಪಿಗೆ ಆಗಿರ್ಬೋದು, ಅಂಗಿ ಆಗಿರ್ಬೋದು, ಹೌದಿಲ್ಲ?
ಗಂಡಸ್ ಪುರುಷರ ಅಂದ್ರೆ ಗಂಡಸರು. ಹೌದಾ?
ಪುರುಷರ ವೇಷವನ್ನು ಧಾರಣ ಮಾಡಿಕೊಂಡು ಗೋಪಿಕಾ ಸ್ತ್ರೀಯರ ಡೊಳ್ಳು ಭಾಷಾರ, ತಾಳು ಭಾಷಾರ, ಹಿಂದೂ ಹಾಡ್ಯಾರ, ಮುಂದು ಹಾಡ್ಯಾರ.
ಹೌದು ಹೌದಾ?
ನಿನ್ನ ಮಾತಿಗೆ ನಮ್ಮ ಅವ್ರ ಹಿಂದ ಹಂಗ ಹೆಣ್ಮಕ್ಳ ಗಂಡಸರ ಡ್ರೆಸ್ ಹಾಕೊಂಡು ಹಾಡ್ಯಾರ.
ಹಾಡ್ಯಾರ
ಅದಕ್ಕೆ ಇವತ್ತು ನಾ ಹಾಡಾಕತ್ತೆ ನೋಡು.
ನೋಡ, ನಿಮ್ಮದು ಬರೋಬರಿ ಐತೆ.
ಹ್ಮ್
ನೀ ಹೆಣ್ಮಗಳ ಕಡೆ ಎಲ್ಲಾರು ನಿಮ್ ಹೆಣ್ಮಕ್ಳು ಒಂದೇ ತರ ಡ್ರೆಸ್ ಹಾಕ್ಯಾರ, ಮತ್ತ ಅವ್ರು ಗಂಡಸರು ಒಳಗ ಒಬ್ಬ ಬೇರೆ ಹಾಕ್ಯಾರ, ಮತ್ತ ಅವರು ಪ್ಯಾಂಟ್ ಆಗಿ ಹಾಕ್ಯಾರಲ್ಲ ಹಿಂದ.
ಹಾ ಇರ್ಲಿ ಇರ್ಲಿ, ಯಾಕಂತಂದ್ರ ದೈವದವ್ರಿಗೆ ನಾವ ಯಾಕಂದ್ರ ತಿಳಿಸಿ ಹೇಳ್ಬೇಕಾಕೈತಿ.
ಹೌದಾ?
ನಮ್ಮದು ಹೇಳಿದ್ವ ನಾವ ಈಗ ಹೇಳಿಲ್ಲ ಹೆಂಗಂದ್ರೆ ನೀನ್ ಏನ್ ಮಾಡಾಕ್ತಿದಿ?
ಹೆಂಗ ನಮ್ಮ ಹೆಂಗ ಅನ್ನೋದು ಹೇಳೋದು
ಹಾ, ಹೇಳಿದ್ವ ಅವ್ರದ್ದು ಹೇಳ್ತಾರ ಅವರು.
ನೋಡೋಣ.
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಆಗಲಿ.
ಯಥಾ ಪ್ರಕಾರ ನೋಡೋಣ. ಯಾಕಂತಂದ್ರ ಇವತ್ತಿನ ದಿವಸ ನಮ್ಮ ಪ್ರಕಾರ ನಾವ್ ಹೆಂಗಪ್ಪ ಅಂತ ಕೇಳಿದ್ರ ಈಗ ನೋಡು, ಆ, ಒಂದು ಧರ್ಮ ಹಿಡ್ಕೊಂಡು ಹೋಗುವಂತ ಹೆಣ್ಮಕ್ಳು ನಾವು.
ಹಾ ಹೆಂಗ? ನಾವು ಪತಿ ಹೋಗ್ತಾರ.
ಹಾ, ಹೆಂಗ ಗೊತ್ತೇನ?
ಹೆಂಗ?
ಒಟ್ಟ ಧರ್ಮ ಹಿಡಿದ್ರೆ ಎಂತ ಧರ್ಮ ಹಿಡಿಬೇಕು?
ಎಂತ ಬರೀವ?
ಪತಿವ್ರತ ಧರ್ಮ ಹಿಡಿಯೋ ಹಿಡಿದೇವು ನಾವು.
ಹೌದಾ?
ಪತಿವ್ರತ ಧರ್ಮ ಅಂದ್ರೆ ಏನ?
ಪತಿವ್ರತ ತರ ಬಂದ್ರೇನ?
ಒಟ್ಟ ಬ್ಯಾರೆ ಗಂಡು ಮಕ್ಳ ಮ್ಯಾಗ ನಾವು ಕಣ್ಣು ಹಾಕವ್ರಲ್ಲ,
ಬೇರೆ ಗಂಡಸರು ನೋಡವ್ರಲ್ಲ, ಮಾಡಿಕೊಟ್ಟ ಗಂಡನ ಅಟ ಜಪಾನ್ ಮಾಡೋರು.
ನೋಡವ್ರಲ್ಲವ. ಒಟ್ಟ ಇವತ್ತಿನ ದಿವಸ ಸುಲ್ತಾನಪುರ ಗಂಡಗ ನನ್ನ ಮಾಡಿ ಕೊಟ್ಟರಪ್ಪ ಅಂತಂದ್ರ ನಾವು ದಮ್ ಇರ್ಲಿ, ಕೆಂಪಗ ಇರ್ಲಿ, ಕರ್ಗ ಇರ್ಲಿ, ಉದ್ದ ಇರ್ಲಿ, ಗಿಡ್ಡಿ ಇರ್ಲಿ, ಕುಡ್ಡಿ ಇರ್ಲಿ, ಸೆರೆ ಕುಡಿಲಿ, ಸುಂಬಳ ಸೋರ್ಲಿ,
ಹೊಡಕಾರ ಇರ್ಲಿ ಬೇಕಾರೆ ಕೆಡಕಾರ ಇರ್ಲಿ,
ನಾವು ಹೆಂಗಿದ್ರು ಒಟ್ಟ ಇವತ್ತಿನ ದಿವಸ ದೇವರ ತಿಳ್ಕೊಂಡು ನಾ ಬಾಳೆ ಮಾಡ್ತನು.
ಒಟ್ಟ ಹಿರಿಯರ ಗಂಟ ಮತ್ತೆ ಗಂಡನ ಕರ್ಕೊಂಡು ಜಗ್ಗು ತಗತ್ ನಿಂದ.
ಒಟ್ಟ ಇವತ್ತಿನ ದಿವಸ ಸುಲ್ತಾನಪುರ ಗಂಡ ನನಗ ಅದಾನಂದಪ್ಪ ಅಂತಂದ್ರ ಎಂತ ಧರ್ಮ ಪಾಲನೆ ಮಾಡ್ಬೇಕು?
ಎಂತಾದ್ರಿವ?
ಏಕ ಪತಿವ್ರತ, ಏಕ ಪತ್ನಿ ವ್ರತ ರಾಮ ಪಾಲನೆ ಮಾಡ್ಯಾನ.
ಏಕ. ಹೌದೌದು, ಏಕ.
ಒಟ್ಟ ನಾ ಹತ್ತು ಮಂದಿನಾಗೇನಿ, ನನ್ನ ಪರಮಾತ್ಮ ಇಬ್ಬರು ಹೆಂಡ್ರಾಗ್ಯಾನು
ಹತ್ತು ಮಂದಿನಾಗೇರಿ. ಏ ಆ ಕಡೆ ಹೋಗ್ಬೇಡ
ಅನ್ನುವಂಗಿಲ್ಲ.
ಅಂದ್ರ ಮತ್ ಇದಕ್ಕೆ ಬ್ಯಾರೆ ಬರ್ತಾ ಐತಿ.
ಯಾಕಂದ್ರೆ ಇಲ್ಲಿ ಕೂಡಿರ್ತಕ್ಕಂಥ ದೈವ ತಿಳಿಸ್ಕೊಟ್ಟು ಹೋಗಂಗಿಲ್ಲ ಹಂಗ.
ಹೌದಾ?
ಒಟ್ಟ ನನ್ನ ಮ್ಯಾಗ ನಿಂದ ನಿಯತ್ತಿರ್ಬೇಕು, ನಿಂದ ಮ್ಯಾಗ ನನ್ನ ನಿಯತ್ತಿರ್ಬೇಕು.
ನನ್ನ ಗಂಡ ಒಂದು ಎಂತ ಸಿಗತೈತಿ ಆಮಲ್ ನನಗ.
ಏಯ್ ಚಲೋ ಹಂಗಪ್ಪ, ಅದಕ್ಕೆ ಭಾಳ ಮಾತಾಡುವಂತ ಯಾವಾರಿಲ್ಲ.
ಹ ಇಲ್ಲ
ನೋಡೋಣ, ಸರ್ಜಡಿ ಕಲಾವಂತ ಶಾನ್ಯಾರದಾರ, ಭಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಶಾನೆ ಅದಾರ.
ಯಥಾ ಪ್ರಕಾರ
ನೀ ಮಾತಾಡಕ್ಕೆ ಬಿಡವ, ನಿನ್ನ ಗಂಡ ಶಾನೆ ಅದಾನ, ನೀ ಮಾತಾಡ್ತೀಯ. ನನ್ನ ಗಂಡ ಅವನತ್ತೆ ಹುಚ್ಚೈತೇಳ, ಕರ್ಕೊಂಡ್ ಜಕ್ಕೊಂಡ್ ಹೋಗಬೇಕನ. ಸವಾಲು ಬಂದೂರೀಗ ಯವ್ವ ನಾವಲ್ಲಿ
ಆ ಗುರುಗಳ, ನೀವು ಸವಾಲು ಓದಂದ್ರೆ ಓದ್ತೀವಿ, ಬ್ಯಾಡ ಅಂದ್ರೆ ಬಿಡ್ತೀವಿ. ನೀವು ಹೆಂಗೆ ಹೇಳ್ತೀರ ಓದನ್ರಿ. ಹಾ, ಒಂದೇ ಸವಾಲು ನೋಡ್ರಿ ನಮ್ದು ಹೆಂಗೈತಪ್ಪ ಅಂತ ಕೇಳಿದ್ರ,
ಹೆಂಗೈತ್ರಿವ?
ಆ, ಇಲ್ಲಿ ಕಮಿಟರ್ ಹೇಳ್ತಾರೆ, ಯಾರಿಗೆ ನಿಮ್ಮದು ಕೇಳೋಣ ಇವ್ರದ್ದು ಕೇಳೋಣ.
ಯಪ್ಪ, ಒಬ್ಬರು ಹೋಗಿದೆ ಕಲ್ಲು ಅಟ್ರು ಹೋಗಿಬೇಡ್ರಿ.
ನೀವು ದೈವ ಅಂದ್ರೆ ದೇವ್ರ ನಿಮ್ಮದು ಕೇಳಬೇಕಾಗತ್ತೀರ ನಾವ. ಆದ್ರೆ ನಮಗೊಬ್ಬನ ಇಲ್ಲಿ ನಿಮಿಷ
ಹಾ,
ಹಂಗ ಕೊಡ್ರಿ ಗುರುಗಳ, ಹಂಗ ಕೊಡಂದ್ರ ಓದನ್ರಿ ಓದನ್ರಿ.
ಅವ್ರ ನೀವು ಓದತ್ತೀರಿ, ಅವ್ರು ಹಂಗ ಕೊಡ್ತಾರ್ರಿ. ಹೆಂಗ ನೋಡ್ರಿ ಹೋಯಪ್ಪ.
ಏ ಅಪ್ಪ, ಈಗ ಅವ್ರ ಮಾತು ಕೇಳ್ಬೇಕಾಯ್ತು ನಾವು.
ಏ ಇವ್ರದ ಕೇಳ್ಬೇಕು ನಾವು, ಅವ್ರದ್ದು ಕೇಳಾಕ ಪೊಸಿಷನ್ ಇಲ್ಲ.
ಸರಿ, ನನ್ ಕೇಳ್ತೀನಿ, ಓದಿರೋ ಬ್ಯಾಡ್ರೋ? ಹಾ, ಓದ್ತೀನಿ. ಹಾ, ಅದಕ್ಕ ಸವಾಲ್ ಓದನಾಕೈತಾರ.
ಏನ್ ಓದತ್ತೀವ? ಓದ್ರಲ್ಲ ಮತ್ತ ಹೆಂಗೈತಿ?
ಹಾ, ನಮ್ಮ ಸವಾಲ್ ಹೆಂಗ್ ಗೊತ್ತೈತೇನ? ಮತ್ತು ಏನಿ ಏನಿ ಏನಾರ ಮೊದಲ.
ಮತ್ತು ಏನು ಏನು ಏನಾರ ಮೊದಲ.
ಇದು ಒಂದೇದ್ರ ಸವಾಲ.
ಹೌದಾ?
ಇನ್ನು ಎರಡನೇದು ಯಾವ್ದ?
ಯಾವ್ದ?
ಎರಡನೇದು ಯಾವ್ದಪ್ಪ ಅಂತ ಕೇಳಿದ್ರ
ಹಾ ಹಾ
ಎರಡು ಏನ ಏನುಗಳನ್ನು ಏನು ಕೀರ್ತಿ.
ಎರಡು ಏನ ಏನವನ್ನು ಏನು ಕೀರ್ತಿ.
ಇದು ಎರಡನೇದು.
ಸವಾಲಿದೆ.
ಇನ್ನು ಮೂರನೇದು ಯಾವ್ದಪ್ಪ ಅಂತಂದ್ರ ಕಷ್ಟ ಏನ ಏನ ಏನಿ ಸಂಕಷ್ಟ.
ಯಾವ್ದ್ರಿವ? ಕಷ್ಟ ಏನ ಏನ ಏನಿ ಸಂಕಷ್ಟ.
ಮೂರಾದು ರೀ.
ಮೂರಾದು.
ಇನ್ನು ನಾಲ್ಕನೇದು ನೋಡ್ರಿ.
ಯಾವ್ದ್ರಿ?
ನಾಲ್ಕನೇದು ಯಾವ್ದ?
ಯಾವ್ದ?
ಆ
ಅವ್ರೊಟ್ಟು ಓದ್ತಾರ ಕೊಡ್ತೀರಿ ನೋಡ, ಅವ್ರೊಂದು ಎರಡು ಓದ್ಲಿ.
ಏ ನಮ್ಮ ಓದಿ ಕೊಡ್ಗಪ್ಪ.
ಎಲ್ಲ ಕುಲ ಮಾಡ್ತೀರಾ ಮಾಡ್ರಿ.
ನಮ್ಮದು ಹಂಗ ಹೆಂಗಪ್ಪ ಅಂತಂದ್ರ ಹಾಗೆ ಏನನಿಗೆ ಏನವನ್ನು ಏನು ಶೃಂಗಾರ.
ಹಾ ಹಾ ಹಾಗೆ ಏನನಿಗೆ ಏನವನು ಏನು ಸಿಂಗಾರ.
ನಾಲ್ಕದು ಈಗ.
ನಮ್ಮ ಹುಡುಗ ಒಂದು ಕಲ್ಕೋಜಿ ಎಲ್ಲಿ ಹೋಗಿ ನಾನು ಮಾಡ್ಕೋತ ಹೆಂಗ?
ಇನ್ನು ಐದನೇದು ಯಾವಪ್ಪ ಅಂತಂದ್ರ ಬೆಳಕು ಏನಲಿ ಏನು ಏನೇ ಹಾಗೂ.
ಬೆಳಕು ಏನಲ್ಲಿ ಏನು ಏನೇ ಹಾಗೂ.
ಅಂದ್ರ ಫಸ್ಟ್ ಅಷ್ಟೇ ಕ್ಲಿಯರ್ ಹಿಡಿದಾರ ಅವರು.
ಕ್ಲಿಯರ್ ಹಿಡ್ದ ನಮ್ಮ ಹುಡುಗಿ ಮಾಡ್ಕೊಳ್ತಾಳ, ಅದು ಹೋಗಿತ್ತು ಇದ್ರೆ ಓದಿ ಹೇಳ್ತಿತ್ತಲ್ಲ.
ಹಾ, ಇನ್ನು ಆರನೇದು ಯಾವಪ್ಪ ಅಂತಂದ್ರ ಚತುರ್ಥಿ ಏನನ ಏನಿಯು ಏನನು ಸಂಕಷ್ಟ.
ಯಾವ್ದ? ಚತುರ್ಥಿ ಏನನ ಏನೆಯು ಏನನು ಸಂಕಷ್ಟ.
ಯಾರು ಸರಿ ಬಂದವನು ಸಂಕಷ್ಟ. ಹಾ, ಇನ್ನು ಏ ಏಳನೇದು ನೋಡ್ರಿ.
ಹೆಂಗ್ರಿ?
ಏಳನೇದು ಯಾವಪ್ಪ ಅಂತಂದ್ರ ಸಮವಾದ ಏನು ಏನಿ ಏನಿ ಹಾಗೂ.
ಯಾವ್ದ? ಸಮವಾದ ಏನು ಏನಿ ಏನಿ ಹಾಗೂ.
ಇನ್ನು ಎಂಟನೇದು ಯಾವಪ್ಪ ಅಂತಂದ್ರ
ಎಂಟನೇದು ಯಾವ್ದು?
ಎಂಟನೇದು ಯಾವಪ್ಪ ಅಂತಂದ್ರ ನಾಲ್ಕು ಏನೇ ಏನು ಏನು ತುಂಬ.
ನಾಲ್ಕು ಏನಿ ಏನು ಏನು ತುಂಬಾ ಅನುಭವ.
ಇನ್ನು ಒಂಬತ್ತನೇದು ಯಾವಪ್ಪ ಅಂತಂದ್ರ ಮೂರು ಏನು ಏನಿಗೆ ಏನು ಕಷ್ಟ.
ಯಾವ್ದವ? ಮೂರು ಏನು ಏನಿಗೆ ಏನು ಕಷ್ಟ.
ಇನ್ನು ಹತ್ತನೇದು ನೋಡ್ರಿ.
ಹೆಂಗ್ರಿ?
ಹತ್ತನೇ ಸವಾಲ್ ಯಾವಪ್ಪ ಅಂತಂದ್ರ ಹಗುರವಾದ ಏನತೆಗಳಾರು ಏನಾಂತನ ಏನಿಯನ್ನು ಬಂದರು.
ಯಾವ್ದ್ರಿ? ಹಗುರವಾದ ಏನತಿಗಳಾದ ಏನಂತವ ಏನೇನು ಬಂದರು.
ಸರ್ತೋರ್ ಹತ್ತು ಸವಾಲ ಎರಡು ಚೀಟಿ.
ಎರಡು ತಗೋ.
Hello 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 ಕೇಳ್ರಿ. ಯಾಕಂದ್ರೆ ಕೇಳಿದ್ರೆ ಯಾವ ರಾಮಲಿಂಗೇಶ್ವರ ಡೊಳ್ಳಿಗಾನ ಸಂಘ ಸುಲ್ತಾನಪುರದವರು ನಾವು ಮಾಡುವಂಥ ಸವಾಲ್ಗದವ. ಮೊದಲನೇ ಸವಾಲ, ಮತ್ತು ಏನು ಏನ ಏನು ಕೇಳು ಕೇಳು ಯಾವಲ್ಲಿ ಯಾವು ಏನ ಮಾತು. ಮೂರನೇ ಸವಾಲ, ಏನು ಏನ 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 ಇವು. ಎರಡನೇ ಸವಾಲ, ನಾಲ್ಕು ನಾಲ್ಕನೇ ಸವಾಲ, ನಾನು ಏನು ಏನೇ ಮಾತು. ಐದನೇ ಸವಾಲ, ಸಕಲ ಏನವು ಏನ ಏನ ಎಂದು. ಏಳನೇ ಸವಾಲ, ನಾನು ಏನ ಏನ ಏನು ಮತ್ತು. ಎಂಟನೇ ಸವಾಲ, ನಿನ್ನ ಏನದಲ್ಲಿ ಏನು ಏನು ಎಂದು. ಒಂಬತ್ತನೇ ಸವಾಲ, ಈಗ ಏನ ಏನಕ್ಕೆ ಯಾವಲ್ಲಿ ಯಾವು. ಹತ್ತನೇ ಸವಾಲ, ನಿನ್ನ ಏನ ಏನ ಏನು ಖಡ್ಗ ಅನ್ನತಕ್ಕಂಥವು ನಾವು ಹಾಕುವಂಥ ಹತ್ತು ಸವಾಲುಗಳು.
ಸರ್ ಅದೊಂದು ಕೊಡ್ರಿ.